ಸೊ ಯಾರು ಇಷ್ಟ?
ನಂಗೆ ಧ್ರುವಂತ್ ಇಷ್ಟ.
ಧ್ರುವಂತ್. ಧ್ರುವಂತ್ ಯಾಕೆ ಇಷ್ಟ?
ಅವ್ರ ಹೇರ್ ಸ್ಟೈಲು ಮತ್ತೆ ಸ್ಪೀಕಿಂಗ್ ಸ್ಟೈಲ್ ಎಲ್ಲ ಇಷ್ಟ.
ಓಕೆ, ಸೊ ಎಷ್ಟ್ ಹಾ
ಸ್ವಲ್ಪ ಸ್ವಲ್ಪ ತ್ರಿವಿಕ್ರಮ್ ತರಾನೇ ಬರ್ತಾರೆ, ಅದಕ್ಕೆ.
ಸೊ ಅದಕ್ಕೆ ಇಷ್ಟನಾ? ಓಕೆ, ನಿಮ್ಗೆ ಡಬಲ್ ಗೇಮ್ ಯಾರು ಆಡ್ತಿದ್ದಾರೆ ಅನ್ಸುತ್ತೆ?
ಯಾರ್?
ಓಕೆ, ಅಶ್ವಿನಿ ಅವರು ಓವರ್ ಆಕ್ಟಿಂಗ್ ಮಾಡ್ತಾ ಇಲ್ವಾ?
ಹಾ ಸರ್, ಮಾಡ್ತಾರೆ.
ಹೌದು, ಜಾಸ್ತಿ ಮಾಡ್ತಾರೆ.
ತುಂಬಾ ಜಾಸ್ತಿ ಟಿ ಆರ್ ಪಿಗೋಸ್ಕರ ತುಂಬಾ ಓವರ್ ಆಕ್ಟಿಂಗ್.
ಜಗಳ ಮಾಡಿದ್ರೆ ಇರೋ ತರ.
ಹಾ ಹಾ ಓಕೆ, ಸೊ ಜಾನ್ವಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಜಾನ್ವಿ ಅವರು ಒಂದ್ ವಾರದಿಂದ ಸುಮ್ನೆ ಇದ್ರು. ಇವಾಗ ನೋಡಿದ್ರೆ ಸರ್ ಸುದೀಪ್ ಸರ್ ಹೇಳ್ದಾಗಿಂದ ಅವರು ಸ್ವಲ್ಪ ಓವರ್.
ಓವರ್ ಆಗಿ ಆಡ್ತಿದ್ದಾರೆ. ಓಕೆ, ಸೊ ಗಿಲ್ಲಿನು ಮತ್ತೆ ಕಾವ್ಯ ಸೂಪರ್ ಜೋಡಿನಾ?
ಸೂಪರ್ ಜೋಡಿ ಸರ್.
ಓಕೆ, ಲವ್ ಮಾಡಿದ್ರೆ ಹೆಂಗಿರುತ್ತೆ?
ಕೊಡ್ತಾರೆ.
ಆ ಲವ್ ಮಾಡಿದ್ರೆ ಚೆನ್ನಾಗೇ ಇರುತ್ತೆ.
ಓಕೆ, ಯಾರ್ ಗೆಲ್ಬೇಕು?
ಗೆಲ್ ಧ್ರುವಂತೆ ಗೆಲ್ಬೇಕು.
ಧ್ರುವಂತ್ ಗೆಲ್ಬೇಕು. ಮತ್ತೆ ಗಿಲ್ಲಿನೂ ಮತ್ತೆ ಇವರು ಕಾವ್ಯ ಗೆಲ್ಲೋದ್ ಬೇಡವಾ?
ಅವ್ರ ಸೆಕೆಂಡ್ ಬರ್ಲಿ.
ಸೆಕೆಂಡ್.
ಧ್ರುವಂತ್ ನನ್ಗಿಷ್ಟ, ಅದಕ್ಕೆ ಧ್ರುವಂತ್.
ಓಕೆ, ಸೊ ಇವರು ಸ್ಪಂದನ ಅವರು?
ಅವರು ಚೆನ್ನಾಗೇ ಆಡ್ತಾರೆ.
ಓಕೆ, ಡಾಗ್ ಸತೀಶ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರು ಸುಮ್ನೆ ಮೂಡ್ ಆಫ್ ಆಗಿ ಸೈಲೆಂಟ್ ಆಗಿರ್ತಾರೆ ಸರ್.
ಓಕೆ.
ಅಷ್ಟೇ.
ಓಕೆ, ಟೋಟಲ್ ಆಗಿ ಬಿಗ್ ಬಾಸ್ ಇಷ್ಟ ಆಯ್ತಾ?
ಹಾ ಸರ್, ಇಷ್ಟ.
ಮನೇಲಿ ಹಾಕ್ ಬೀಗ ಹಾಕ್ತಾ ಇದ್ರು, ಸೊ ಏನ್ ಅನಿಸ್ತು?
ಬೇಜಾರಾಯ್ತು ಸರ್, ಯಾಕೆ ಹಿಂಗಾಯ್ತು? ಆಮೇಲೆ ಸುದೀಪ್ ಸರ್ ಎಲ್ಲ ಮ್ಯಾನೇಜ್ ಮಾಡ್ತಾರೆ ಅಂತ ಗೊತ್ತು.
ಓಕೆ.
ಇವಾಗ ತಿರ್ಗಾ ರೀಓಪನ್ ಆಯ್ತಲ್ವಾ?
ಖುಷಿ ಆಯ್ತಾ?
ಖುಷಿ ಆಯ್ತು.